ಕುಲಮದ, ಶಿಲಮದ, ರೂಪಮದ, ಯೌವನಮದ, ಧನಮದ, ತಪಮದ, ಸ್ತ್ರೀಮದ, ಐಶ್ವರ್ಯ ಮದಗಳಿಂದ ಬೆಳೆದಿರ್ತಕ್ಕಂಥವನೇ ಮಹಿಷಾಸುರ. ವಿಚಾರ ಮಾಡಬೇಕಾಗ್ತದ ನಾವೆಲ್ಲ. ಧನಮದ ಇದ್ದವರಿಗೆ ಏನು ಮಾಡ್ಬೇಕ್ರಿ ನಾವು? ಎಲೆಕ್ಷನ್ಗೆ ನಿಂದ್ರಿಸ್ಬೇಕು. ಧನ ಅಂತಂದ್ರೆ ಹಣ. ಎಲೆಕ್ಷನ್ ನಿಂದ್ರಿಸಿ, ಹಾಂ ಹಾಕ್ತೀನಿ, ಬರ್ತಾರೆ ಮನೆ ಮನೆಗೆ, ನಮಗೆ ಹಾಕಿ ಕೈ ಮುಗಿತಾರೆ, ಹಾಂ ನಮಗೆ ಹಾಕಿ ಆಯ್ತು, ಹಾಂ ಹಾಕ್ತೀವಿ ಹೋರಿ. ಹಿಂಗೆ ಮಾಡೋದು ಏನು ಬೇರೆ ಬಟಣ ಗುದ್ದದು. ಅವಾಗ ಒಂದು ಮದ ಇಳಿತದ, ಹೋರಿ ಮದ ಅಂತ ತಿಳ್ಕೊಂಡು ಬರ್ತದೆ ಇದು ದನಗಳಿಗೆ. ಅವಕ್ಕೆ ಮದ ಬಂದ್ರೆ ಏನು ಮಾಡ್ತೀವಿ? ಮೂಗುದಾರ ಹಾಕ್ತೀವಿ. ಹಂಗ ಈ ಒಂದು ಮಹಿಷಾಸುರನಿಗೆ ಅಷ್ಟಮದಗಳನ್ನು ಕೂಡ ಬಂದಿತ್ತಂತ್ರಿ. ಗೊತ್ತಾಯ್ತು ಅವನಿಗೆ. ಸೇನ್ಯ ಸೇನಾಧಿಪತಿಗಳು ಹೋಗಿ ಹೇಳಿದ್ರು, ಗೊತ್ತಾಗ್ಯದ. ಭಾಳ ಸಿಟ್ಟಂದ್ರ ಅವ್ರ ಬಲ್ಲಿ ಎಷ್ಟು ಸಿಟ್ಟು ಇದ್ದಿತ್ತಲ್ಲ ನಾಲ್ಕು ಜನ ಹತ್ರ, ಅದರ ಇಪ್ಪತ್ತು ಪಟ್ಟು ಸಿಟ್ಟ ಇವನು ಬಲ್ಯಾಕ ಇತ್ತಂತ್ರಿ ಅವು. ಅದು ಎಂಥ ಸಿಟ್ಟು ಇದ್ದಿರಬೇಕು. ಅವ ಹೋವಂತ ಜಾಗಕ್ಕೆ ಒಂದು ಪಾದ ಇಟ್ಟಂದ್ರ ಧೂಳು ಏರ್ತಿತ್ತು ಎಲ್ಲ ಕಡೆಗೆ ಧೂಳ. ಅಂತಹ ಶಕ್ತಿ, ಧೀರ ಶೌರ್ಯ ಅಂತ ತಿಳ್ಕೊಂಡು ಸೈನ್ಯವನ್ನು ಕೂಡ ಕೆಲವರು ಜನ ಉಳಿದಿದ್ರು, ಅವ್ರಿಗೆ ಕರ್ಕೊಂಡು ಹೋಗುತ್ತಾನ. ತನ್ನ ಗದೆಯನ್ನು ಬಿಸಾಡ್ಕೊಂತ ಶೂಲಗಳನ್ನು ಕೂಡ ಕೈಯಲ್ಲಿ ಹಿಡಿದುಕೊಂಡು ಎಲ್ಲ ಎಂ ಎಮ್ಮೆಯ ಸ್ವರೂಪನಾಗಿರ್ತಕ್ಕಂಥವನೇ ಮಹಿಷಾಸುರ ಕೋಡುಗಳನ್ನು ಕೂಡ ಹೀಗೆ ಹೀಗೆ ಮಾಡ್ಕೊಂತ ಹಲ್ಲು ಕಡಿಯುತ್ತಾ ಕೋರೆ ಮಿಸೆ ಹಿಡ್ಕೊಂಡು ಹೋಗುತ್ತಾ ಆನೆ, ಕುದುರೆ, ಸಾರಥಿ ಹಲವಾರು ರಥಗಳನ್ನು ಕೂಡ ತೆಗೆದುಕೊಂಡು ಹೊಂಟ ಆ ತಾಯಿ ಹತ್ರ. ಎಲ್ಲ ದೇವಾನುದೇವತೆಗಳು ನೋಡಾಕತ್ರ ಮ್ಯಾಲ್ಗಡೆ ನಿಂತು, ಯಪ್ಪ ಇನ್ನೇನು ನಮ್ಮ ತಾಯಿ ಉಳಿಯೋದಿಲ್ಲ, ಮಹಿಷಾಸುರ ಹೊಂಟಾನ, ಅವ ಎಂತವ ಬಹಳ ದೊಡ್ಡ ಆತ, ಇನ್ನೇನು ನಮ್ಮ ತಾಯಿಗೆ ಏನಾದ್ರೂ ಮಾಡಂಗನ ಅಂತ ತಿಳ್ಕೊಂಡು ದೇವತೆಗಳು ಗಾಬರಿ ಆಗಿ ನೋಡ್ತಾ ಇದ್ದುವಂತ ಅದು ಯುದ್ಧ ಆಗದು. ಇನ್ನೇನು ನಮ್ಮ ಕೈಯಲ್ಲಿ ಇರುವಂತ ಇರುವಂತಕ್ಕಂತಹ ಅಧಿಕಾರವನ್ನು ಕೂಡ ಇನ್ನೇನು ಆ ತಾಯಿಗೆ ಏನಾದರೂ ಮಾಡಿ ಮತ್ತೆ ಅಧಿಕಾರ ಕಸ್ಕೊಂಡು ಹೋಗ್ತಾನ ಅಂತ ತಿಳ್ಕೊಂಡು ವಿಚಾರವನ್ನು ಕೂಡ ಮಾಡ್ತಾ ಇದ್ರು ಇಂದ್ರ ಎಲ್ಲ ಮೊದಲಾದ ದೇವಾನು ದೇವತೆಗಳು. ಹೊಂಟ ಮಹಿಷಾಸುರ ತನ್ನ ಕೈಗೆ ಏನು ಸಿಗುತ್ತೆ ತಗೊಂಡು ಹೊಡೆದು ಆ ತಾಯಿಗೆ. ಹಾ ಕೈಗೆ ಕಲ್ಲು ಸಿಗಲಿ ಕಲ್ಲು ತಗೊಂಡು ಹೊಡೆಯೋದು, ಗಿಡ ಸಿಗಲಿ ಗಿಡನೇ ಕಿತ್ತದ ಹಿಂಗ. ಅವ ಎಂತ ಪಾಂಡಿತ್ಯ ಇದ್ದಿರಬೇಕು. ಬ್ರಹ್ಮನಿಂದ ವರವನ್ನು ಕೂಡ ಪಡೆದುಕೊಂಡಿದ್ದ. ಹಿಂದೆ ಬ್ರಹ್ಮನನ್ನು ಕೂಡ ಕುರಿತು ತಪಸ್ಸನ್ನು ಮಾಡ್ದ, ಒಂಟ ಕಾಲ ಮ್ಯಾಗ ನಿಂತುಕೊಂಡು ಮಾಡ್ದ, ಉಪವಾಸ ಸತ್ಯಾಗ್ರಹ ಮಾಡ್ದ, ನೀರು ಕುಡಿಲಾರದೆ ಮಾಡ್ದ.
ನಿನಗೆ ಬರ್ತದ ಸಾವ, ಒಂದಿಲ್ಲ ಒಂದು ದಿವಸ ಸಾವ ಬರ್ತದ, ಸಾವೇ ಬೇಡ ಅಂತ ಕೇಳಿದ ಅವ ಪುಣ್ಯಾತ್ಮ. ಅವ ಹೆಂಗಿರ್ಬೇಕು ಮಹಿಷಾಸುರ? ಅವ ಇದ್ದಿದ್ರೆ ಜಗತ್ತೇ ಉಳಿತಿದ್ದಿಲ್ಲ ಅವ. ಹಾ, ಸಾವ ಬರ್ತದ ನಿನಗ, ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡದೆ ಅಂತ ತಿಳ್ಕೊಂಡು ನಿನಗೆ ಹೆಣ್ಣಿನಿಂದ ಮಾತ್ರ ಸಾವು ಬರ್ತದಂತ ಅವಾಗ ಬ್ರಹ್ಮದೇವ ವರವನ್ನು ಕೊಟ್ಟು ಹೋಗಿದ್ದ. ಅದು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದೊಳಗ, ಈ ಒಂದು ಅಧ್ಯಾಯದೊಳಗ ಅಂತ ಸಂಗತಿ ಕಾಣ್ತಾ ಇದೆ ಪುಣ್ಯಾತ್ಮರೇ. ಒಂದು ಪರ್ವತ ಇರ್ತದಲ್ಲ, ಆ ಪರ್ವತದೊಳಗೆ ಬುಡಕ ಕೈ ಹಾಕಿ ಹಿಂಗ ತಗೊಂಡು ಆ ತಾಯಿ ಮೇಲೆ ಒಗಟ. ಒಂದು ಗಿಡ ಇರ್ತದ, ಗಿಡನ ಕಿತ್ತವ. ಒಂದು ರಥ ಇರ್ತದ, ರಥ ತಗೊಂಡು ಹಿಂಗ ಮಾಡಿ ಹಿಂಗ ಹೊಡೆಯವ. ಆ ತಾಯಿಗೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಬಹಳ ವಿಚಾರ ಮಾಡಿದಳು. ಇನ್ನೇನು ನಾ ಉಳಿಯಂಗಿಲ್ಲ, ಇನ್ನೇನು ನಾ ದೇವಾನು ದೇವತೆಗಳು ನನ್ನ ಮಕ್ಕಳು, ನಮ್ಮ ಸೃಷ್ಟಿ ಕಾರ್ಯ ಎಲ್ಲ ನಿಂದಿರ್ತದ. ಆ ಎಲ್ಲ ಶಿವ ಬ್ರಹ್ಮ ವಿಷ್ಣು ಎಲ್ಲರೂ ಕೂಡ ನಿಂತುಕೊಂಡು ದೇವಾನು ದೇವತೆಗಳು ಏನು ಮಾಡೋದು ಏನು ಮಾಡೋದು, ಹಾ ನಮ್ಮಿಂದ ಕೈಯಲ್ಲಿ ಏನೋ ಮಾಡೋದು ಆಗಲಿಲ್ಲ, ಈಗ ನನ್ನ ತಾಯಿನೇ ಕಾಪಾಡಬೇಕು, ಈಗ ನಮಗೆ ನಮಗೆ ಎಲ್ರಿಗೆ ಆಕಿನ ಹತ್ರನೇ ಶಕ್ತಿ ಇದ, ಏನು ಮಾಡೋದು ಅಂತ ತಿಳ್ಕೊಂಡು ಬಹಳ ದುಃಖಿಸುತ್ತಾ ದೇವಾನುದೇವತೆಗಳು ಆ ಯುದ್ಧವನ್ನು ನಡೆದಿರ್ತಕ್ಕಂಥದ್ದು ನೋಡಾಕತ್ತಾರ. ಅವ್ರಿಗೆ ಬಂದ ಎದರ ಹೀಗೆ ಗದೆಯನ್ನು ಕೂಡ ತೆಗೆದುಕೊಂಡು ಬಂದ. ಆ ತಾಯಿ ತನ್ನ ಬಲಗಾಲಿನಿಂದ ಆ ಮಹಿಷಾಸುರನಿಗೆ ಯಾವಾಗ ಒದ್ದಳು, ಮೂರ್ಛೆ ಹೋಗಿ ಅಲ್ಲಿ ಬಿದ್ದ. ಬಿದ್ದಾಗ ಮತ್ತೆ ಬಿದ್ರೂ ಕೂಡ ಮತ್ತೆ ಓಡೋಡಿ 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 ಬಂದು ತಾಯಿಗೆ ಹೊಡಿಲಿಕತ್ತವ ಆತ. ಆ ತಾಯಿಗೆ ಏನೂ ಆಗಲಿಲ್ಲ. ಬಹಳ ಭಯಂಕರವಾಗಿರ್ತಕ್ಕಂತಹ ಸಿಟ್ಟು ಬಂತು ಆ ಜಗದಂಬೆಗೆ, ಮಹಾಲಕ್ಷ್ಮಿಗೆ, ಶಾಂಭವಿಗೆ. ಯಾವ ರೀತಿ ಅಂತ ತಿಳ್ಕೊಂಡು ಕೇಳಿದ್ರೆ ಇನ್ನೇನು ಮಾಡೋದು, ಹಲವಾರು ಮಂದಿಗೆ ಹಲವಾರು ಸೈನ್ಯವನ್ನು ಸಂಹಾರ ಮಾಡಿ ನಾನು. ಹಾ ಇವ ಅವನ ಹತ್ರ ಎಂತಹ ಶಕ್ತಿ ಪಡ್ಕೊಂಡಾನ, ಇವನು ಎಷ್ಟು ಹೊಡೆದ್ರೂ ಕೂಡ ಸಾಯಲಾಗ್ಯಾನ. ಹಾ ಏನು ಮಾಡುವಂತ ಚಿನ್ ತಿಳ್ಕೊಂಡು ವಿಚಾರ ಮಾಡಿದಳು. ಇನ್ನೇನು ಕೊನೆಯ ಪಕ್ಷಾಕ ಸಿಂಹದ ಮೇಲೆ ಕೂತುಕೊಂಡು ಮಹಿಷಾಸುರನ ಹತ್ರ ಬಂದು ಆ ಗದೆಯನ್ನು ಕೂಡ ಅಡ್ಡಕ್ಕೆ ತಂದಿದ್ದ ಆ ಶೂಲದಿಂದ ಗದೆಯನ್ನು ಕೂಡ ಹೊಡೆದಳು. ಹೊಡೆದಾಗ ಆ ತ್ರಿಶೂಲವನ್ನು ಕೂಡ ಚುಚ್ಚುದಳು. ಚುಚ್ಚು ಬಳಿಕ ಆ ಮಹಿಷಾಸುರ ತೆಳಗ ಬಿದ್ದ. ಆ ದೇವಾನು ದೇವತೆಗಳು ಬಹಳ ಆನಂದ ಪಟ್ಟರು. ಯಾಕ? ಮುಗೀತ್ ನೋಡಪ್ಪ, ಈಗ ನಮ್ಮ ಕೈಯಲ್ಲಿ ಇರುವಂತಹ ಅಧಿಕಾರ ನಮ್ಮದೇ ನಡೀತಿದೆ, ಈಗ ದರ್ಬಾರ ಏನಾದರೂ ಇದ್ ಇರಲಿ, ಅಧಿಕಾರ ನಮ್ಮ ಕೈಯ ಬಂತ ತಿಳ್ಕೊಂಡು ನಮಸ್ಕಾರವನ್ನು ಕೂಡ ತಾಯಿ ಸ್ಮರಣೆ ಮಾಡಾಕತ್ತಿರು. ಅವಾಗ ಆದರೂ ಕೂಡ ಅವ ಸಾಯಲಿಲ್ಲ. ಭಯಂಕರವಾಗಿರ್ತಕ್ಕಂತಹ ಕ್ರೂರ. ಹಾ ಮತ್ತೆ ಮುಸುಕ್ಕನೆ ಎದ್ದ ಮಾತ, ಏ ಸ್ತ್ರೀಯಳೇ, ನನ್ನನ್ನು ಕೂಡ ನೀನು ಸಾಯಿಸಾಕ ಬಂದಿದ್ದಿ ಅಲ್ಲ, ಇಡೀ ನನ್ನ ಅರಮನೆ ಅರಮನೆಯಲ್ಲಿ ಇರುವಂತಹ ಸೇನಾಧಿಪತಿಗಳನ್ನು ಕೂಡ ಸಂಹಾರ ಮಾಡಿದಿ, ಎಲ್ಲರನ್ನೂ ಕೂಡ ಸಂಹಾರ ಮಾಡಿದ್ದಿ. ನಿನ್ನ ಹತ್ರ ಏನಾದರೂ ತಾಕತ್ತು ಇದ್ದೀತಂದ್ರೆ ನನ್ನ ಕೂಡ ಸಂ ಸಂಹಾರ ಮಾಡಿ ನೋಡೋಮ್, ನನ್ನ ಕೂಡ ಒಂದು ಯುದ್ಧ ಮಾಡ ನೋಡೋಮ್, ಅವಾಗ ಹೌದಂತೆ ನಂದ. ಏನು ಮಾಡೋದು ಅಂತ ತಿಳ್ಕೊಂಡು ಮತ್ತ ಖುಷಿ ಆದವರು ದೇವಾನು ದೇವತೆಗಳು ಮತ್ತೆ ಗಾಬರಿ ಆದರು. ಆ ಇದು ಎಲ್ಲ ಕಥೆಯನ್ನ ಶಿವ ನಂದೀಶನಿಗೆ ಹೇಳ್ತಾ ಇದ್ದಾನೆ. ನಂದೀಶ ನಂದೀಶನಿಗೆ ಹೇಳ್ತಾ ಇದ್ದಾನೆ. ಆ ನಂದೀಶ ಹೇಳಿದ್ದನ್ನ, ಆ ಕಥೆಯನ್ನ ಇವತ್ತಿನ ದಿವಸ ನಿಮ್ಮೆದುರು ಹೇಳ್ತಾ ಇದ್ದೀನಿ. ಇನ್ನೇನು ಮಾಡೋದು ಅಂತ ತಿಳ್ಕೊಂಡು ಆ ತಾಯಿಗೆ ಬಹಳ ಚಿಂತೆ ಹತ್ತಿತು. ಅಲ್ಲಿ ಬ್ರಹ್ಮ ಮೇಲ್ಗಡೆ, ತಾಯಿ ಇನ್ನೇನು ಯಾವ ರೀತಿ ಮಾಡಬೇಕು ಇವನ ಸಂಹಾರ, ಯಾವ ರೀತಿ ಮಾಡಿದ್ರು ಪ್ರಯೋಗ ಮಾಡಿದ್ರು ಕೂಡ ಸಾಯಲಾಗದ ಮಹಿಷಾಸುರ, ಎಲ್ಲರನ್ನೂ ಕೂಡ ಸಾಯಿಸಿದೆವ, ಇವನನ್ನು ಕೂಡ ಸಂಹಾರ ಮಾಡು, ನಮಗೆ ಬೆಳಕಿನ ಮಾರ್ಗ ದಾರಿದೀಪವಾಗಿ ಮಾರ್ಗದರ್ಶನ ನೀಡು ತಾಯಿ ಅಂತ ತಿಳ್ಕೊಂಡು ಬಹಳಷ್ಟು ದುಃಖವನ್ನು ಪಡುತ್ತಾ ದೇವರನ್ನು ದೇವತೆಗಳು ಕೂಡ ಬಹಳಷ್ಟು ದುಃಖಿಸುತ್ತಾ ಆ ತಾಯಿಗೆ ನೋಡಕತ್ತಾರ. ಮತ್ತೆ ಬಂದ, ಎಳೆ ಸ್ತ್ರೀ ಎಳೆ, ನಿನ್ನನ್ನು ಬಿಡಲಾರೆ, ನಿನ್ನನ್ನು ಬಿಡಲಾರೆ ಅಂತ ತಿಳ್ಕೊಂಡು ಪದೇ ಪದೇ ಆ ತಾಯಿ ಹೊಡಿತಾ ಇದ್ದಳು. ತನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಹೀಗೆ ಬಿಟ್ಟಾಗ ಆ ಒಂದು ಮಹಿಷಾಸುರನಿಗೆ ಬಿಲ್ಲು ಬಾಣ ಚುಚ್ಚದ ಬಳಿಕ ಆ ಬಾಣ ಅವನಿಗೊಂದು ಸೊಳ್ಳಿ ಕಡ್ದಂಗೆ ಬಾಣ ಅಂದ್ರೆ ನೋಡಕ್ಕೆ ಹಂಗಿದ್ದವ. ಸೊಳ್ಳಿ ಕಚ್ಚಿದ್ರೆ ಏನು ಮಾಡ್ತೀವಿ, ಸರಿ ಅಂತ ನಾವು ಹಿಂಗೆ ಮಾಡ್ತೀವಿಲ್ಲ, ಅವನು ಹಿಂಗೆ ಮಾಡೋ ಬಾಣ ಏನೇ ಆಗ್ಬೇಕು ಅವನಿಗೆ. ಹಾಗೆ ಬಾಣಗಳೊಂದು ಪ್ರಯೋಗ ಮಾಡಿದಳು ಆ ತಾಯಿ. ಎಲ್ಲ ತನ್ನ ಕೈಯಲ್ಲಿ ಇರ್ತಕ್ಕಂತಹ ಪ್ರಯೋಗವನ್ನು ಕೂಡ ಮಾಡಿದ್ರೂ ಕೂಡ ಆ ಮಹಿಷಾಸುರ ಸಾಯಲಾಗನ, ಅವಂದು ಸಂಹಾರ ಆಗಲಾಗ್ಯದ. ಇನ್ನೇನು ಮಾಡಲಿ ಅಂತ ತಿಳ್ಕೊಂಡು ಸಿಂಹದ ಮೇಲೆ ಕುಳಿತುಕೊಂಡು ಆ ಸಿಂಹವನ್ನು ಕೂಡ ಬಹಳನೇ ಘರ್ಜಿಸುತ್ತಾ ದವಡೆಯನ್ನು ಕಚ್ಚುತ್ತಾ ಅದನ್ನು ಕೂಡ ಭಯಂಕರ ಸಿಟ್ಟು ಬತ್ತು.
ಗರ್ಜಿಸುತ್ತಾ ಆ ಒಂದು ಮಹಿಷಾಸುರನ ಹತ್ತಿರ ಹೋಗಿ ಆ ಸಿಂಹದ ಒಂದು ಎರಡು ಮುಂದಿನ ಕಾಲುಗಳನ್ನು ಕೂಡ ಸಿಂಹ ಹೋಗಿ ಆ ಮಹಿಷಾಸುರನ ಎದೆಯ ಮೇಲೆ ಇಡ್ತು. ಎರಡು ಕಾಲುಗಳು ಕಾಲುಗಳು ಇಟ್ಟಾಗ ಅದರ ಮೇಲೆ ಕುಳಿತುಕೊಂಡಿರ್ತಕ್ಕಂಥವಳು ಶ್ರೀ ಮಹಾಲಕ್ಷ್ಮೀ ದೇವಿ, ಪರದೇವಿ, ಮಹಾ ದುರ್ಗಿ ಅವತಾರಿ ಜಗಜ್ಜನನಿ ಬಗಳಾಂಬಿಕೆ. ಆ ಶಿವ ಕೊಟ್ಟಿರ್ತಕ್ಕಂತಹ, ಶಿವನ ಕೈಯಲ್ಲಿ ಇರ್ತಕ್ಕಂತಹ ಶೂಲವನ್ನ, ತ್ರಿಶೂಲವನ್ನ ಆ ರಾಕ್ಷಸನಿಗೆ, ದೈತ್ಯ ಮಹಿಷಾಸುರನಿಗೆ ಎದೆಗೆ ಚುಚ್ಚಿದಾಗ ಅವನ ಸಂಹಾರ ಆಗ್ತದ ಅನ್ನುವಂತಕ್ಕಂಥದ್ದು ವಿಚಾರವನ್ನು ಮಾಡಬೇಕಾಗ್ತದೆ. ಸಾಂಬಜೈ ನಮಃ ಪಾರ್ವದೇಪತಿ ಶಿವ ಹರ ಹರ ಜಗಜ್ಜನನಿ.
ಪಾರ್ವತಿ ಶಿವಗರ ಮಹಾದೇವ.